ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಪಾಪ ಅವ್ರ ಮನೆಯಲ್ಲಿ ಅವರ ತಂದೆ ತಾಯಿಯನ್ನ ಕಳ್ಕೊಂಡು ಎಷ್ಟು ಹುಡುಕಾಟ ನಡೆಸ್ತಾ ಇದ್ರೋ ಅಥವಾ ಯಾವ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದಾರೋ ಗೊತ್ತಿಲ್ಲ. ದಯಮಾಡಿ ಈ ವಿಡಿಯೋ ಶೇರ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅವ್ರ ಮನೆಗೆ ಈ ಹುಡುಗನ ಸೇಫ್ ಆಗಿ ತಲುಪಿಸೋದಕ್ಕೆ ನಮ್ಗೆ ಸಹಾಯ ಆಗುತ್ತೆ. ಇವನ ಹೆಸರು ಬಂದ್ಬಿಟ್ಟು ಚಂದನ್ ಅಂತ ಹೇಳ್ತಾ ಇದ್ದಾನೆ. ಸರಿಯಾದ ವಿಳಾಸವನ್ನ, ಸರಿಯಾದ ಮಾಹಿತಿಯನ್ನ ಅಥವಾ ಸರಿಯಾದ ಹೆಸರನ್ನಾಗ್ಲಿ ಸರಿಯಾಗಿ ಹೇಳ್ತಾ ಇಲ್ಲ. ಸ್ವಲ್ಪ ಮಾನಸಿಕವಾಗಿ ಏನೋ ತೊಂದರೆ ಇದೆ ಅಂತ ನಮಗನ್ನಿಸ್ತಾ ಇದೆ. ಹಾಗಾಗಿ ಅಣ್ಣ ತಮ್ಮ ಹೆಸರು ಪ್ರಕಾಶ್ ಅಣ್ಣ ಅವರು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅವ್ರಿಗೆ ಮಾಹಿತಿ ತಿಳಿಸಿ ಇಲ್ಲಿಗೆ ಕರ್ಕೊಂಡು ಬಂದಿರ್ತಾರೆ.
ಪ್ರಕಾಶ್
ಈಗ ಜಸ್ಟ್ ಮಾಹಿತಿ ತಿಳಿಸಿದ ಮೇಲೆ ನಮ್ಮ ಪೊಲೀಸ್ ಅಣ್ಣವರು ಇವ್ರ ಮನೆ ಟ್ರೇಸ್ ಔಟ್ ಆಗದೆ ಇರೋ ಕಾರಣ ಒಂದು ದಿನದ ಮಟ್ಟಿಗೆ ಆಶ್ರಮದಲ್ಲಿ ಇಟ್ಕೊಳ್ಳಿ, ಬೆಳಿಗ್ಗೆ ಅವನ್ನ ಆಶ್ರಮದಿಂದ ಯಾರಾದರೂ ಅವ್ರ ವಾರಸ್ದಾರರು ಪತ್ತೆ ಆದ್ರೆ ಅಥವಾ ಅವ್ರ ಕಡೆಯವ್ರು ಯಾರಾದರೂ ಬಂದ್ರೆ ಕಳಿಸ್ಕೊಡೋಣ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ಪ್ರತಿಯೊಬ್ಬರು ಮನ್ಸಿಗೂ ಈ ವಿಡಿಯೋ ಮುಟ್ಟಬೇಕು, ಜೊತೆಗೆ ವಿಡಿಯೋ ಶೇರ್ ಮಾಡಬೇಕು.
ಅಪ್ಪ ಹೆಸರೇನಪ್ಪ?
ಹಾಂ,
ಚಂದ್ರಪ್ಪ.
ಚಂದ್ರಪ್ಪ.
ಯಾವ ಊರು? ಯಾವ ಊರು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರನಾ? ಅಪ್ಪ ಏನು ಕೆಲಸ ಮಾಡ್ತಾರೆ?
ಊರಲ್ಲಿ JCB ಮಾಡ್ತಾರೆ.
ಏನಕ್ಕೆ ಬಂದೆ ಇಷ್ಟೊತ್ತಿನಲ್ಲಿ ನೀನು?
ನಾ ಇಲ್ಲಿಗೆ ಬಂದೆ, ಊಟ ತಿಂತಿದ್ದೆ.
ಇಷ್ಟೊತ್ತಿನಲ್ಲಿ ಏನಕ್ಕೆ ಬಂದೆ? ಹೌದಾ?
ಹಿಂಗೆ ಮಲ್ಲಸಂದ್ರ ದೇವಸ್ಥಾನ ನಮ್ಮದು ಫ್ಲವರ್ ಡೆಕೋರೇಷನ್ ಕೆಲಸ, ಮತ್ತು ನಾನು ಟಿ ಬೇಗೂರು ಗ್ರಾಮ ಪಂಚಾಯತಿ ಮೆಂಬರು.
ಹಾಂ ಹಾಂ ಹಾಂ
ಹಿಂಗೆ ಕೆಲಸ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಈ ರೋಡಲ್ಲಿ ಓಡಾಡ್ತಿದ್ದೆ.
ಹಾಂ
ಏನಂದರೆ ಆಲೇ 11, 11:30 ರಾತ್ರಿ.
ರಾತ್ರಿ ಆಗಿರೋದು
ಸುಮ್ಮನೆ ಯಾರಪ್ಪ ಅಂತ ಕೇಳಿದ್ಕೆ ನನ್ನ ಹೆಸರು ಚಂದನ್ ಅಂತ, ಅಂದರೆ ಇಲ್ಲೇ ಬೇಗೂರು ಬೇಗೂರು ಅಂತ. ನಾನು ಬೇಗೂರಲ್ಲಿ ಓಡಾಡ್ತೀನಿ, ಬೇಗೂರಲ್ಲಿ ಏನು ಕಾಣಲಿಲ್ಲ. ಹಂಗಾಗಿ ಸ್ವಲ್ಪ ಮಾತಾಡ್ಸಿದ್ರೆ ನನಗೆ ಬಿಸ್ಕೆಟ್ ಕೊಡಿ, ಅಲ್ಲಿ ಅಂಗಡಿಗಳೆಲ್ಲೂ ಕಾಣಲಿಲ್ಲ.
ಡೌಟ್ ಬಂದು
ಒಂದು 5 ನಿಮಿಷ ನೋಡಿದ್ರೆ ಯಾಕೋ ಸ್ವಲ್ಪ ಡೌಟ್ ಬಂತು, ಮೆಂಟ್ಲಿ ಏನೋ ಶಾಕ್ ಆಗಿದೆ ಅಂತ. ಹಂಗಾಗಿ ನಿಮ್ಮ ನೆನಪಾಯಿತು ಫಸ್ಟು.
ಇಂಥ ಒಂದು ಪುಣ್ಯವಾದ ಕೆಲಸವನ್ನ ನಮ್ಮ ಪ್ರಕಾಶ್ ಅಣ್ಣವರು, ಅದು ರಾತ್ರಿ ಇವಾಗ 1 ಗಂಟೆ ರಾತ್ರಿ ಆಗ್ತಾ ಇದೆ, ಇಷ್ಟೊತ್ತಲ್ಲಿ ಹುಡುಗನ ಸೇಫಾಗಿ ರಕ್ಷಣೆ ಮಾಡಿರೋದಕ್ಕೆ ನಿಮಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ. ಹಾಗೆ ಇಮಿಡಿಯೇಟ್ ಆಗಿ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನಿಂದ ನಮ್ಮ ಅಣ್ಣವರು ಸಪೋರ್ಟ್ ಮಾಡಿ ಇಲ್ಲಿ ಕರ್ಕೊಂಡು ಬಂದು ಲೆಟ್ರು ಮಾಡಿ ಸೇಫಾಗಿ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಒಳ್ಳೇದಾಗ್ಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಅವ್ರ ಮನೆಗೆ ತಲುಪಿಸ್ಬೇಕು ಅಂತ ಕೇಳ್ಕೊತೀನಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.